ಭಜನೆ ನಾಮಸ್ಮರಣೆಯನ್ನು ಮಾಡುವಾಗ ನಾವು ಎಲ್ಲ ರೀತಿಯಲ್ಲಿಯೂ ದೇವರಿಗೆ ಶರಣು ಹೊಂದಬೇಕು. ಆಗಲೇ ಪೌರೋಹಿತ್ಯರು ಹೇಳಿದಾಗೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷಮಾಂ ಜಗದೀಶ್ವರ. ನಿನ್ನ ಕಾರುಣ್ಯವು ಶರಣು ಬಂದಂತಹ ನನಗೆ ಎಲ್ಲ ರೀತಿಯಲ್ಲಿಯೂ ಅನುಗ್ರಹವಾಗಬೇಕು ಅಂತ ಹೇಳುವ ರೀತಿಯಲ್ಲಿ ನಾವು ಬೇಡಬೇಕು. ಅಷ್ಟು ನಾವು ದೀನರಾಗಿ ದೈನ್ಯರಾಗಿರಬೇಕು ಯಾರ ಮುಂದೆ ಅಂತ ಹೇಳುವುದನ್ನು ನಾವು ಪ್ರಥಮತವಾಗಿ ತಿಳ್ಕೊಳ್ಬೇಕು. ಯಾವುದೇ ಒಂದು ಹುಲ್ಲು ಕಡ್ಡಿಯಾದರೂ ಹಂದಾಡಬೇಕು ಅಂತಾದರೆ, ಅಲುಗಾಡಬೇಕು ಅಂತಾದರೆ, ಯಾವುದೇ ಒಂದು ಜೀವವಸ್ತು ಜಗಚ್ಚೈತನ್ಯದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗಬೇಕು ಅಂತಾದರೆ ಭಗವಂತನ ದೃಷ್ಟಿ ಬೇಕಂತೆ. ಮೂರು ರೂಪಗಳನ್ನು, ಮೂರು ಅವತಾರಗಳನ್ನು, ಬ್ರಹ್ಮ ವಿಷ್ಣು ರುದ್ರ ಸೂರ್ಯಾದಿ ಅಂತ ಹೇಳುವಂತಹ ಬ್ರಹ್ಮ ವಿಷ್ಣು ರುದ್ರನನ್ನು ತನ್ನ ಒಡಲಲ್ಲಿ ಇಟ್ಟಂತಹ ವೃಕ್ಷರಾಜನನ್ನು ನಾವು ಅಶ್ವತ್ಥ ವೃಕ್ಷವಾಗಿ ಪೂಜೆ ಮಾಡ್ತೇವೆ. ಯಾಕೆ ಭೂಮಿಯಲ್ಲಿ ಪ್ರತಿಯೊಂದು ವೃಕ್ಷಗಳು ಉಂಟು, ಆದರೂ ದೇವ ಚೈತನ್ಯ ಇರುವಂಥದ್ದು ಕೆಲವೇ ಕೆಲವು ದೈವ ಚೈತನ್ಯ ಇರುವಂತಹ ವೃಕ್ಷಗಳನ್ನು ಹಿಂದಿನ ಪುರಾಣಗಳಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಹಿರಿಯರು ನಮಗೆ ಹಾಕಿಕೊಂಡಂತಹ ದಾರಿಯ ಮುಖೇನವಾಗಿ ನಾವು ಆರಾಧನೆ ಮಾಡಿಕೊಂಡು ಬರ್ತೇವೆ. ನಾವು ಈಗಿನ ಕಾಲದಲ್ಲಿ ನೋಡಬೇಕು ಅಂತಾದ್ರೆ ಅಶ್ವತ್ಥ ಮರದ ಅಡಿಯಲ್ಲಿ ಒಂದು ಜೀವ ಎಷ್ಟು ಅದನ್ನು ಹೀರಿಕೊಂಡು ಆ ವೃಕ್ಷದ ಒಂದು ಶ್ವಾಸವನ್ನು ಸೇವನೆ ಮಾಡಿದಂತಹ ವ್ಯಕ್ತಿಗೆ ಯಾವುದೇ ರೀತಿಯಾದಂತಹ ರೋಗ ರುಜಿನಗಳು ಬರುವುದಿಲ್ಲ ಅಂತ ಹೇಳುವುದನ್ನು ಈಗಿನ ಸಂಶೋಧನೆಯಲ್ಲಿ ಸಿಗದಂತಹ ಮಾತು. ಕೊರೋನಾ ಬಂದಂತಹ ಸಂದರ್ಭದಲ್ಲಿರುವುದು, ಅದರಿಂದ ಮೊದಲೇ ಎಷ್ಟೋ ವಿಷಯಗಳಲ್ಲಿ ಸಂಶೋಧನೆಗೆ ಒಳಪಟ್ಟಂತಹ ವೃಕ್ಷ ಅಂತ ಹೇಳಿದ್ರೆ ಅದು ಅಶ್ವತ್ಥ ವೃಕ್ಷ. ಆಮ್ಲಜನಕವನ್ನು ಅತಿಯಾಗಿ ಬಿಡುಗಡೆ ಮಾಡುವಂತಹ ವೃಕ್ಷ ಇದ್ರೆ ಅದು ಅಶ್ವತ್ಥ ವೃಕ್ಷ. ಮೂಲದಲ್ಲಿ ಹೇಳಿದ್ರೆ ಬುಡದಲ್ಲಿ ಬ್ರಹ್ಮನ ರೂಪವನ್ನು ನಾವು ಪೂಜೆ ಮಾಡಿದ್ರೆ ಮಧ್ಯದಲ್ಲಿ ವಿಷ್ಣುವಿನ ರೂಪವನ್ನು ನಾವು ಪೂಜೆ ಮಾಡ್ತೇವೆ. ಅದೇ ರೀತಿಯಾಗಿ ಕೊನೆಯದಾಗಿ ಕೊಡಿಯಲ್ಲಿ ಅಂತ ಹೇಳಿದ್ರೆ ಕೊಂಬೆರೆಂಬೆಗಳಲ್ಲಿ ಈಶ್ವರ ದೇವರನ್ನು ನಾವು ಪೂಜೆ ಮಾಡ್ತೇವೆ. ಅದಲ್ಲದೆ ಲಕ್ಷ್ಮಿಯನ್ನು ವಿವಾಹವಾಗಿ ನಾರಾಯಣ ಸ್ವರೂಪದಲ್ಲಿ ಲಕ್ಷ್ಮಿಯನ್ನು ವಿವಾಹವನ್ನು ನಾವು ಮಾಡ್ತೇವೆ, ನಿಲ್ಲೀವರವನ್ನು ಸೇರಿಸಿಕೊಂಡು. ಹಾಗಾದ್ರೆ ಆ ವೃಕ್ಷರಾಜದಲ್ಲಿ ಏನೆಲ್ಲ ಇಲ್ಲ ಅಂತ ಕೇಳಬೇಕು, ಎಲ್ಲವೂ ಉಂಟು. ಮೂರು ತತ್ವಗಳನ್ನು, ಮೂರು ಗುಣಗಳನ್ನು ಹೊಂದಿದಂತಹ ವೃಕ್ಷರಾಜ. ಅದೇ ರೀತಿಯಾಗಿ ಮೂರು ತತ್ವಗಳು, ಮೂರು ಗುಣಗಳನ್ನು ಈ ಭೂಮಿಗೆ ಪರಿಚಯ ಮಾಡಿದಂಥದ್ದು ಯಾರು ಅಂತ ಕೇಳಿದ್ರೆ ಬಿಂದು ಸ್ವರೂಪಿಣಿಯಾದಂತಹ ತಾಯಿ ಜಗದಾಂಬಿಕೆ. ಅಂತಹ ದುರ್ಗಾ ಪರಮೇಶ್ವರಿಯನ್ನು ಒಳಗೊಂಡಂತಹ ಅಶ್ವತ್ಥನಾರಾಯಣ ದೇವರನ್ನು ಯಥಾಶಕ್ತಿಯಾಗಿ ಯಥಾಮತಿಯಾಗಿ ನಾವು ಪೂಜೆ ಮಾಡಿದ್ದೇವೆ. ಪೂಜೆ ಮಾಡಿದಂತಹ ಸಂದರ್ಭದಲ್ಲಿ ನಾವು ಬೇಡಬೇಕು ಅಂತ ಯಾಕೆ ಅಂತ ಕೇಳಿದ್ರೆ, ನಾವು ವೃಕ್ಷರಾಜದಲ್ಲಿ ಅಶ್ವತ್ಥ ವೃಕ್ಷದಲ್ಲಿ ಇನ್ನೊಂದನ್ನು ನಾವು ಕಾಣ್ತೇವೆ. ಶನಿ ದೋಷ ಇರುವಂತವರು ಪ್ರದಕ್ಷಿಣೆಯನ್ನು ಮಾಡಿದ್ರೆ ಶನಿ ದೋಷದ ಪರಿಹಾರವಾಗ್ತದೆ. ಮೂರು ಗುಣಗಳನ್ನು, ಮೂರು ತತ್ವಗಳನ್ನು, ಮೂರು ರೂಪವನ್ನು ಹೊಂದಿದಂತಹ ವೃಕ್ಷರಾಜನಿಗೆ 7, 12, 21 ರೀತಿಯಲ್ಲಿ ಹೀಗೆ ಪ್ರದಕ್ಷಿಣೆ ಬಂದ್ರೆ ಸಮಸ್ತವಾದಂತಹ ಶನಿದಶೆ, ಶನಿ ಗ್ರಹಚಾರ ದೋಷದಲ್ಲಿ ಇರುವಂತಹ ದೋಷವನ್ನೆಲ್ಲ ದೂರವಾಗ್ತದೆ ಅಂತ ಹೇಳುವಂಥದ್ದು ಶಾಸ್ತ್ರವಚನ. ಅಂತಹ ಶಾಸ್ತ್ರವಚನದ ಪ್ರಯುಕ್ತವಾಗಿ ಇಲ್ಲಿ ಎಷ್ಟೋ ಪೂಜೆಗಳು ನಡೀತಾ ಉಂಟು, ಇನ್ನು ಮುಂದೆಯೂ ನಡಿಬೇಕು. ಅದಲ್ಲದೆ ಈ ವೃಕ್ಷರಾಜನನ್ನು ಯಾರೆಲ್ಲ ನಂಬಿಕೊಂಡು ಬರ್ತಾರೆ ಅವರಿಗೆಲ್ಲರಿಗೂ ಅವರವರ ಮನಸ್ಸಿನ ಅಭೀಷ್ಟವನ್ನು ಈಡೇರಿಸುವಂತಹ ವೃಕ್ಷರಾಜನಾಗಿ ಇನ್ನು ಮುಂದೆಯೂ ಸಾನ್ನಿಧ್ಯದಲ್ಲಿರುವಂತಹ ಸನ್ನಿಧಿಯನ್ನು ಇನ್ನಷ್ಟು ವೃದ್ಧಿ ಮಾಡಿಸಿಕೊಂಡು ನಂಬಿ ಬರುವಂತಹ ಭಕ್ತರಿಗೆ ಇಂಬು ಕೊಡುವಂತಹ ದೇವರಾಗಿಕೊಂಡು ಸಕಲ ಗುಣ ಸಂಪನ್ನರಾಗಿ ಈ ವೃಕ್ಷರಾಜವು ಬೆಳೆದು ನಿಂತು ಒಂದೊಂದು ಕೊಂಬೆರೆಂಬೆಗಳಿಂದ ಬರುವಂತಹ ಒಂದೊಂದು ರೀತಿಯಾದಂತಹ ಆಮ್ಲಜನಕವನ್ನು ಎಷ್ಟು ಹೊರಗೆ ಸುಸ್ತಾನ, ಅದೇ ರೀತಿಯಾಗಿ ನಮ್ಮನ್ನೆಲ್ಲರನ್ನು ಅವನ ಅನುಗ್ರಹ ವೃಷ್ಟಿಯನ್ನು ಧಾರೆ ಎರೆದು ನಮ್ಮನ್ನೆಲ್ಲರನ್ನು ಹರಿಸಬೇಕು. ಆ ರೀತಿಯಲ್ಲಿ ಭಕ್ತರಾದಂತಹ ನಮ್ಮನ್ನೆಲ್ಲರನ್ನು ಉದ್ಧರಿಸಬೇಕು ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಅಶ್ವತ್ಥನಾರಾಯಣ ದೇವರ ಪಾದಾರವಿಂದಗಳಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಒಮ್ಮನಸ್ಸಿನಿಂದ ಮಾಡುವಂತಹ ಪ್ರಾರ್ಥನೆಯಾದರೆ, ನಾವು ಮಾಡುವಂತಹ ಪೂಜೆಯಲ್ಲಿ ಪುರಸ್ಕಾರಗಳಲ್ಲಿ ಮಾನುಷ್ಯಕವಾಗಿ ಬರುವಂತಹದ್ದು, ನಾವೆಲ್ಲರೂ ಉಪ್ಪು ಹುಳಿ ಖಾರ ತಿನ್ನುವಂತಹ ದೇಹ ನಮ್ಮದು, ಮಾತಾಡುವ ಬಾಯಿ ನಮ್ಮದು. ಅಂತಹ ಮಾತುಗಳಿಂದ ಇರ್ಬೋದು, ಹೇಳುವಂತಹ ಮಂತ್ರದಿಂದ, ತಂತ್ರದಿಂದ, ಮಾತನಾಡುವಂತಹ ಪೂಜೆಗೆ ಸೇರಿಸಿದಂತಹ ಸಾಮಗ್ರಿಗಳಿಂದ ಯಾವುದೇ ರೀತಿಯಾದಂತಹ ತಪ್ಪು ಒಪ್ಪುಗಳು ಬಂದಿದ್ರೆ, ಜಗನ್ನಿಯಾಮಕನಾದಂತಹ ಹೇಳಿದ್ರೆ, ಪೂರ್ಣ ಅಂತ ಹೇಳಿದ್ರೆ, ಹುಟ್ಟಿಸುವವನನ್ನು ಮರಳಿಸುವವನನ್ನು ಯಾರು ಅಂತ ಕೇಳಿದ್ರೆ ಅದು ಭಗವಂತ ಮಾತ್ರ. ಮಕ್ಕಳಾದಂತಹ ನಮ್ಮನ್ನೆಲ್ಲ ಭಗವಂತ ಮನ್ನಿಸಿ, ಮಾಡಿದಂತಹ ತಪ್ಪಿದ್ರೆ ಅದನ್ನೆಲ್ಲ ಮನ್ನಿಸಿ ಉತ್ತಮವಾದಂತಹ ಫಲವನ್ನು ಬೇಡಿ ಬರುವಂತಹ ನಮಗೆಲ್ಲರಿಗೂ ಅನುಗ್ರಹ ಮಾಡಿಕೊಟ್ಟು ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ನೆರೆದಂತಹ ಭಕ್ತವೃಂದದವರಿಗೂ ಅದೇ ರೀತಿಯಾಗಿ ನಿನ್ನನ್ನು ನಂಬಿಕೊಂಡು ಬರುವಂತಹ ಸಮಸ್ತ ಭಕ್ತವೃಂದದಿಗೂ ಅನುಗ್ರಹ ಮಾಡಿಕೊಡಬೇಕು ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಕೈ ಜೋಡಿಸಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಭಕ್ತಿ ಶ್ರದ್ಧಾಪೂರ್ವಕವಾಗಿ ತಲೆತಗ್ಗಿಸಿಕೊಂಡು ಮಾಡುವಂತಹ ಭಕ್ತಿಪೂರ್ವಕವಾದಂತಹ ಪ್ರಾರ್ಥನೆ. ಅನ್ಯಥಾ ಶರಣನ್ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ವೃಕ್ಷರಾಜ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ನಾನು ಹೇಳಿದ ಹಾಗೆ ಆದಷ್ಟು ಮಂದಿ ಎಲ್ಲರೂ ಗಟ್ಟಿಯಾಗಿ ಹೇಳಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ ದೇಹಿ ಮೇ ಅಶ್ವತ್ಥನಾರಾಯಣ
ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ ದೇಹಿ ಮೇ ಅಶ್ವತ್ಥನಾರಾಯಣ.
ಅಶ್ವತ್ಥನಾರಾಯಣ ದೇವರ ಪಾದಾರವಿಂದಕ್ಕೆ ಗೋವಿಂದಾಗ್ನಿ ಗೋವಿಂದ ಗೋವಿಂದಾಗ್ನಿ ಗೋವಿಂದ
ಗೋವಿಂದ
ಗೋವಿಂದಾಗ್ನಿ ಗೋವಿಂದ.
ಗೋವಿಂದ.
ಯಾರು ಬಿಸಾಡೋದು ಬೇಡ, ಅದಕ್ಕೆ ಹಾಕಿ ಸಹಕರಿಸಬೇಕು.